ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಇವತ್ತಿನ ಈ ವಿಡಿಯೋದಲ್ಲಿ ಬೆಳೆ ಹಾನಿ ಪರಿಹಾರದ ಕುರಿತು ಸರ್ಕಾರದ ಮಹತ್ವವಾದ ಅಪ್ಡೇಟ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋ ಯಾವುದೇ ತರಹದ ಫೇಕ್ ವಿಡಿಯೋ ಅಲ್ಲ ಯಾಕಂದ್ರೆ ತುಂಬ ಯೂಟ್ಯೂಬ್ಗಳಲ್ಲಿ ಇಂದು ಜಮ ನಾಳೆ ಜಮಾ ಅಂತ ಹೇಳಿ ನಿಮಗೆ ವಿಡಿಯೋಗಳನ್ನ ನೋಡಿ ನೋಡಿ ನಿಮಗೂ ಕೂಡ ಬೇಜಾರಾಗಿರುತ್ತೆ ಬಟ್ ಈ ಒಂದು ವಿಡಿಯೋದಲ್ಲಿ ಪಕ್ಕ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ ಇದು ಯಾವುದೇ ತರಹದ ಹಣ ಜಮಾವಣೆ ಕುರಿತಾಗಿರಲ್ಲ ಆದರೆ ಹಣ ಜಮಾವಣೆ ಆಗುವ ರೈತರ ಪಟ್ಟಿ ಅಂದರೆ ಸರ್ವೆ ಕಾರ್ಯ ಮುಗಿದ ನಂತರ ಯಾವ್ಯಾವ ರೈತರಿಗೆ ಎಷ್ಟೆಷ್ಟು ಬೆಳೆ ಹಾನಿಯಾಗಿದೆ ಅಂತೇಳಿ ಸರ್ಕಾರ ಸರ್ವೆ ಕಾರ್ಯ ನಡೆಸಿತ್ತಲ್ಲ ಅದರ ಲೀಸ್ಟ್ನ ನೋಡೋದು ಹೇಗೆ ನೀವು ನಿಮ್ಮ ಭೂಮಿಗೆ ಹಾಕಿರ್ತಕ್ಕಂಥ ಬೆಳೆ ಯಾವುದು ನಿಮಗೆ ಎಷ್ಟು ನಷ್ಟ ಸಂಭವಿಸಿದೆ ಅನ್ನೋದ್ರ ಬಗ್ಗೆ ಸರ್ವೆ ನಂಬರ್ ಸಮೇತವಾಗಿ ಈ ಒಂದು ವೀಡಿಯೋದಲ್ಲಿ ಯಾವ ರೀತಿ ಲೀಸ್ಟ್ನ ಚೆಕ್ ಮಾಡೋದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ ಅದರಿಂದ ಈ ಒಂದು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಸ್ನೇಹಿತರು ನೀವು ಫೋನಲ್ಲೂ ಕೂಡ ಚೆಕ್ ಮಾಡ್ಬೋದು ಯಾವ್ದಾದ್ರು ಸರ್ಚ್ ಪರ್ಗೆ ಬಂದು ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿ ಅಲ್ಲಿ ತುಂಬ ಆಪ್ಷನ್ಗಳು ಬರುತ್ತೆ ನೀವು ನಾನು ತೋರಿಸ್ತಕ್ಕಂಥ ಈ ಒಂದು ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕು ಅಲ್ಲಿ ಎರಡನೇ ಆಪ್ಷನ್ ಬರುತ್ತೆ ಭೂಮಿ ಆನ್ಲೈನ್ ಪರಿಹಾರ ಇನ್ಫುಟ್ ಸಬ್ಸಿಡಿ ಅಂತ ಬರುತ್ತೆ ನೋಡಿ ಆ ಒಂದು ಸೆಕೆಂಡ್ ಆಪ್ಷನ್ನ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ ನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ನೀವು ಫಸ್ಟ್ ನಿಮ್ಮ ವರ್ಷ ಇಪ್ಪತ್ತೈದು ಇಪ್ಪತ್ತಾರು ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಋತು ಅಂತ ಬರುತ್ತೆ ಕಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತೆ ವಿಪತ್ತಿನ ವಿಧ ಅಂತ ಬರುತ್ತೆ ಅಲ್ಲಿ ಫ್ಲಡ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಮಾಡ್ತಾ ಅಂದರೆ ನಿಮ್ಮ ಡಾಟಾನ ಸರ್ಚ್ ಮಾಡಲಿಕ್ಕೋಸ್ಕರ ನೀವು ಆಧಾರ್ ಕಾರ್ಡು ಫಾರ್ಮರ್ ಅಂದರೆ ಎಫ್ ಐ ಡಿ ನಂಬರು ಫೋನ್ ನಂಬರು ಮತ್ತು ಸರ್ವೆ ನಂಬರ್ ಮುಖಾಂತರ ಈ ನಾಲ್ಕು ರೀತಿಯಲ್ಲಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಬೋದು ಫಸ್ಟು ನಾನು ಸರ್ವೆ ನಂಬರ್ ಮುಖಾಂತರ ಚೆಕ್ ಮಾಡೋದ್ರ ಬಗ್ಗೆ ಇದ್ದೀನಿ ಅಲ್ಲಿ ಸರ್ವೆ ನಂಬರ್ ಅಂತ ಇದೆ ನೋಡಿ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಆಪ್ಷನ್ಗಳು ಇಲ್ಲಿ ತರ್ಕೊಳ್ಳುತ್ತೆ ಮೊದಲಿಗೆ ಈ ಲಿಸ್ಟಿಂದ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಪಕ್ಕದಲ್ಲಿ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೋಬೇಕು ತದನಂತರ ನೀವು ಇಲ್ಲಿ ಹೋಬಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ನಂತರ ನೀವು ನಿಮ್ಮ ಗ್ರಾಮನೇ ಸೆಲೆಕ್ಟ್ ಮಾಡ್ಕೋಬೇಕು ತದನಂತರ ಇಲ್ಲಿ ಪಕ್ಕದಲ್ಲಿ ಕೆಳಗಡೆ ಬಂದು ನಿಮ್ಮ ಸರ್ವೆ ನಂಬರ್ನ ಹಾಕಬೇಕಾಗ್ತದೆ ಯಾವ ಸರ್ವೆ ನಂಬರಲ್ಲಿ ನಿಮಗೆ ಬೆಳೆ ಹಾನಿಯಾಗಿದೆ ಆ ಒಂದು ಸರ್ವೆ ನಂಬರ್ನ ನಮೂದಿಸಿ ಪಕ್ಕದಲ್ಲಿ ನೀವು ಸರ್ನಾಕ್ ನಂಬರ್ ಅಂತ ಬರುತ್ತೆ ಅಲ್ಲಿ ಸ್ಟಾರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಪಕ್ಕದಲ್ಲಿ ಹಿಸ್ಸ್ಯಾ ನಂಬರ್ ಅಥವಾ ಪೋಡಿ ನಂಬರ್ ಅಂತ ಕೇಳುತ್ತೆ ನಿಮ್ದು ಯಾವ ಪೋಡು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪಕ್ಕದಲ್ಲಿ ಫೆಚ್ ಡೀಟೇಲ್ಸ್ ಅಂತ ಇದೆ ನೋಡಿ ಅದನ್ನು ಕ್ಲಿಕ್ ಮಾಡಿ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ ಇಲ್ಲಿ ನಿಮ್ಮ ಸರ್ವೆ ನಂಬರ್ ಎಷ್ಟು ನಿಮ್ಮ ಊರು ಮತ್ತು ನಿಮ್ಮ ತಾಲೂಕು ಹೋಬಳಿ ನಿಮ್ಮ ಗ್ರಾಮ ನಿಮ್ಮ ಸರ್ವೆ ನಂಬರು ನೀವು ಸರ್ವೆ ನಂಬರ್ ಅಲ್ಲಿ ಹಾಕಿರ್ತಕ್ಕಂಥ ಬೆಳೆ ಹಾಗೇನೇ ನೀವು ಹಾಕಿರ್ತಕ್ಕಂಥ ಬೆಳೆ ಫೀಲ್ಡ್ ಅಂದ್ರೆ ಮಳೆ ಆಶ್ರಿತನ ಇಲ್ಲ ನೀರಾವರಿನಾ ಇರಿಗೇಟೆಡ್ ಅದನ್ನು ತೋರಿಸುತ್ತೆ ಹಾಗೆ ಎಷ್ಟು ವಿಸ್ತೀರ್ಣ ನಿಮಗೆ ನಷ್ಟ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಅಲ್ಲಿ ಕೊಟ್ಟಿದ್ದಾರೆ ನೀವು ನೋಡಬಹುದು ಈ ರೈತಿಗೆ ಒಟ್ಟು ಟೋಟಲ್ ಮೂರು ಸರ್ವೆ ನಂಬರ್ ಇದ್ದು ಆ ಸದರಿ ಸರ್ವೆ ನಂಬರ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಬೆಳೆನ ಹಾಕಿದ್ದಾರೆ ಈಗ ಸೋಯಾಬೀನ್ ಮತ್ತೆ ಉದ್ದು ಅಂತ ಇದೆ ಆ ರೀತಿ ಅಲ್ಲಿ ಸರ್ಕಾರ ನಿಗದಿ ಮಾಡಿರುವಂತೆ ಮಳೆ ಆಶ್ರಿತಕ್ಕೆ ಎಷ್ಟು ಬರುತ್ತೆ ಅಮೌಂಟ್ ಈಗ ಸಪೋಸು ಹದಿನೇಳು ಸಾವಿರದ ಐನೂರು ಬರುತ್ತೆ ಆ ರೈತನಿಗೆ ಒಟ್ಟು ಸರ್ವೆ ನಂಬರ್ ಅಲ್ಲಿ ಎಷ್ಟು ಎಕರೆ ಜಮೀನಿದೆ ಅಷ್ಟು ಎಕರೆ ನೀವು ಅಲ್ಲಿ ಕೌಂಟ್ ಮಾಡಿಕೊಂಡ್ರೆ ಈಗಲೇ ಗೊತ್ತಾಗ್ಬಿಡುತ್ತೆ ಆ ರೈತನಿಗೆ ಎಷ್ಟು ಹಣ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಈ ರೀತಿ ನಿಮ್ಮ ನಿಮ್ಮ ಸರ್ವೆ ನಂಬರ್ನ ಹಾಕಿ ನೀವು ಇಲ್ಲಿ ಫೈಂಡ್ ಮಾಡ್ಬೋದು ಹಾಗೆ ನಾವು ಮತ್ತೊಂದು ಸರ್ವೆ ನಂಬರ್ನ ಚೇಂಜ್ ಮಾಡಿ ನಿಮ್ಗೆ ತೋರಿಸ್ತೀನಿ ಇಲ್ಲಿ ನೋಡ್ಬೋದು ಕೆಲವರಿಗೆ ಈ ರೀತಿ ಡಾಟಾ ನಾಟ್ ಫೌಂಡ್ ಅಂತ ತೋರಿಸ್ತಾ ಇದೆ ಈ ರೀತಿ ನಿಮ್ಮ ನಿಮ್ದು ಅಲ್ಲಿ ಸಿಗೋಲ್ಲ ಮತ್ತೆ ಒಬ್ಬ ರೈತನ ನಾನು ಸರ್ವೆ ನಂಬರ್ ಹಾಕಿ ಸರ್ಚ್ ಮಾಡ್ತಾ ಇದ್ದೀನಿ ಇಲ್ಲಿ ತುಂಬಾ ಜನ ರೈತರುಗಳ್ನ ಡೀಟೇಲ್ಸ್ ಕೂಡ ಸೋ ಆಗ್ತಾ ಇದೆ ಈ ರೀತಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ನಿಮಗೆ ಸರ್ಕಾರ ಇಂದಲೇ ನಾಳೆ ಆದರೂ ಕೂಡ ಅಮೌಂಟ್ ಖಂಡಿತವಾಗಿ ಹಾಕೆ ಆಗುತ್ತೆ ಇಲ್ಲಿ ಸರ್ಕಾರ ನಿಮಗೆ ಸರ್ವೇ ಆದ ನಂತರ ಎಷ್ಟು ಬೆಳೆ ಹಾನಿಯಾಗಿದೆ ಅನ್ನೋದ್ರ ಬಗ್ಗೆ ಇಂಪಾರ್ಟೆಂಟಾಗಿ ಇಲ್ಲಿ ನಮೋದ್ ಮಾಡಿರುತ್ತೆ ಅಲ್ಲಿ ಎಷ್ಟು ಎಕರೆ ನಿಮಗೆ ನಮೋದಾಗಿರುತ್ತೋ ಅಷ್ಟು ಎಕರೆಗೆ ಸರ್ಕಾರ ಘೋಷಣೆ ಮಾಡಿರುವಂತೆ ನಿಮಗೆ ಹಣ ಕೈ ಸೇರುತ್ತೆ ಮತ್ತೆ ಮತ್ತು ಇನ್ನೊಂದು ಮೆಥಡಲ್ಲಿ ಸರ್ಚ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಅಲ್ಲಿ ಎಫ್ ಐ ಡಿ ನಂಬರ್ ಅಥವಾ ಫಾರ್ಮರ್ ಐ ಡಿ ನಂಬರ್ ಅಂತ ಇದೆ ನೋಡಿ ಅದನ್ನು ಸೆಲೆಕ್ಟ್ ಮಾಡಿ ಪಕ್ಕದಲ್ಲಿ ಬಂದು ಇಲ್ಲಿ ಸರ್ಚ್ಗೆ ನಿಮ್ಮ ಎಫ್ ಐ ಡಿ ನಂಬರ್ ಹಾಕಿ ಫೆಕ್ಸ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಇಲ್ಲೂ ಕೂಡ ನಿಮ್ಮ ಡೀಟೇಲ್ಸ್ ಕೂಡ ಸೋ ಆಗುತ್ತೆ ನಿಮ್ಮಲ್ಲಿ ಎಫ್ ಐ ಡಿ ನಂಬರ್ ಇದ್ದರೂ ಕೂಡ ಹಾಕ್ಬೋದು ಹಾಗೆಯೇ ಆಧಾರ್ ಕಾರ್ಡ್ ನಂಬರ್ ಇದ್ದರೂ ಕೂಡ ಹಾಕ್ಬೋದು ಹಾಗೆ ಸರ್ವೆ ನಂಬರ್ ಇದ್ದರೂ ಕೂಡ ಹಾಕ್ಬೋದು ಕೊನೆಗೆ ನಿಮ್ಮ ಹತ್ರ ಫೋನ್ ನಂಬರು ಅಂದರೆ ಎಫ್ ಐ ಡಿ ಲಿಂಕ್ ಆಗಿರ್ತಕ್ಕಂಥ ಫೋನ್ ನಂಬರ್ ಇದ್ರೂ ಕೂಡ ನೀವು ಇಲ್ಲಿ ಹಾಕಿ ಸರ್ಚ್ ಮಾಡ್ಬೋದು ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ರೀತಿ ನಿಮ್ಮ ರೈತನ ಸಂಪೂರ್ಣವಾದ ಮಾಹಿತಿ ನಿಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ರೀತಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಆನ್ಲೈನಲ್ಲಿ ತುಂಬ ಕೂಡ ವಿಡಿಯೋಗಳು ಬರ್ತಾ ಇದೆ ಯೂಟ್ಯೂಬಲ್ಲಿ ಕೂಡ ನೀವು ತುಂಬ ನೋಡಿರ್ತೀರ ಎಲ್ಲ ಕೂಡ ಪಕ್ಕ ಫೇಕ್ ವಿಡಿಯೋಗಳು ಯಾಕಂದರೆ ಸರಿಯಾದ ಮಾಹಿತಿ ಇಲ್ದೇ ವ್ಯೂಸ್ಗೋಸ್ಕರ ಅವರು ಅತಿ ಹೆಚ್ಚು ಸುಳ್ಳುಗಳನ್ನು ಪ್ರಚಾರ ಮಾಡ್ತಾರೆ ಏನಂದರೆ ಇವತ್ತು ಹನ್ನೊಂದು ಗಂಟೆಗೆ ಜಮಾ ಎರಡು ಗಂಟೆಗೆ ಜಮಾ ಹಾಗೇನೆ ಐದು ಗಂಟೆಗೆ ಜಮಾ ಅಂತ ಹೇಳಿ ಟೈಟಲ್ ನ ಕೊಟ್ಟು ನಿಮ್ಗೆ ವಿಡಿಯೋ ತರ ಮಾಡಿ ಬಿಡ್ತಾರೆ ಅದು ನಿಮ್ಗೆ ಅದು ಪಕ್ಕ ಅದು ಫೇಕ್ ಮಾಡಿತಿ ನಾನು ಸರಿಯಾದ ಮಾಹಿತಿನ ನೀಡ್ತೀನಿ ಯಾಕಂದ್ರೆ ಸರ್ಕಾರ ಇನ್ನು ಯಾವುದೇ ತರಹದ ಹಣ ಬಿಡುಗಡೆ ಮಾಡಿಲ್ಲ ಬಿಡುಗಡೆ ಮಾಡಿದ ತಕ್ಷಣ ನಿಮ್ಗೆ ವಿಡಿಯೋ ಮಾಡಿ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ ಅದರಿಂದ ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ ಹೆಸರು ಬಂದು ಏಜ್ ಅಟಕ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಇದನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಬಂಧು ಬಳಗಕ್ಕೂ ಕೂಡ ಶೇರ್ ಮಾಡಿ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ ಎಲ್ರಿಗೂ ನಮಸ್ಕಾರ